ANMR ನ್ಯೂಸ್ಗೆ ಸ್ವಾಗತ. 18ನೇ ವಾರ್ಡಿನ ಉಪಚುನಾವಣೆಗೆ ಜೆಡಿಎಸ್ ಪಕ್ಷದಿಂದ ಮುನಾವರ್ ಪಾಷ ನಾಮಪತ್ರ ಸಲ್ಲಿಕೆ. ಚಿಂತಾಮಣಿ ನಗರದ 18ನೇ ವಾರ್ಡಿನ ಕೀರ್ತಿನಗರದ ತೆರವಾದ ನಗರಸಭಾ ಸದಸ್ಯ ಸ್ಥಾನಕ್ಕೆ ಉಪಚುನಾವಣೆಗೆ ಜೆಡಿಎಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ಮುನಾವರ್ ಪಾಷಾರವರು ಇಂದು ನಾಮಪತ್ರ ಸಲ್ಲಿಸಿದರು. ಜೆಡಿಎಸ್ ಪದಾಧಿಕಾರಿಗಳು ಸೇರಿದಂತೆ ಹಲವಾರು ಮುಖಂಡರು ಮತ್ತು ಕಾರ್ಯಕರ್ತರ ಜೊತೆ ಮೆರವಣಿಗೆಯಲ್ಲಿ ಬಂದು ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಅಧ್ಯಕ್ಷ ದಿನ್ಮಿಂದಳ್ಳಿ ಬೈರಾರೆಡ್ಡಿ, ಹಾಲಿ ನಗರಸಭಾ ಸದಸ್ಯ ಕೃಷ್ಣಮೂರ್ತಿ, ದೇವಳಂ ಶಂಕರ್, ಮಾಜಿ ನಗರಸಭಾ ಸದಸ್ಯ CN Venkatesh, Prakash, ಮುಖಂಡರಾದ ಮಧು, ವೆಂಕಟರಮಣಪ್ಪ, ಕಲ್ಲಳ್ಳಿ ಅನಿಲ್, ಅಪ್ಪು, ಏಜು, ದಾದಾಪೀರ್ ಸೇರಿದಂತೆ ಹಲವಾರು ಮಂದಿ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
Party JDS KM Krishna Reddy party ఇంకా నేను దుడుచుకొని వస్తున్నాను, ఈ పొద్దు దుడుచుకొని వస్తున్నాను. JK Krishna Reddy నాకు బీ ఫారం ఇచ్చినారు. కౌన్సిలర్కి సామాన్య కార్యకర్తలు. ఏం కాళ్ళు జనాలు ఫోన్ చేస్తే నేను పోయి వాళ్ళ పని చేయిస్తున్నాను. మొదటి ఇంకా ఆ కాలం ఇంకాను 30, 40 ఏళ్ళు ఇంకాను KM Krishna Reddy ఉన్నప్పటి ఇంకా అదే పార్టీ JDS, ఇప్పుడు JDS నిష్ఠావంత కార్యకర్త.
ಏನು ಇವತ್ತು ಉಪಚುನಾವಣೆ ನಡೀತಾ ಇದೆ, ಅದರೊಳಗೆ 18ನೇ ವಾರ್ಡ್ ಕೀರ್ತಿ ನಗರದೊಳಗೆ ಮುನಾವರ್ ಪಾಷಾ ಅಂತೇಳಿ ಹೆಸರಾಗಿರುವಂಥ MLA ಅಂದ್ರೇ ಗೊತ್ತಾಗೋದು. ಅವರೊಬ್ಬ JDS ನಿಷ್ಠಾವಂತ ಕಾರ್ಯಕರ್ತರಾಗಿದ್ದು, ಯಾವುದೇ ಪಕ್ಷಕ್ಕೆ ದ್ರೋಹ ಮಾಡ್ದಿರಂತೆ JDS ಒಳಗೆ ಸತತವಾಗಿ ಒಂದು ಸುಮಾರು 40 ವರ್ಷಗಳಿಂದ ಅವ್ರು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. KM Krishna Reddy ಕಾಲದಿಂದ ಅವರು ಯಾವತ್ತೂ ಪಾಂಪ್ಲೆಟ್ ಇಟ್ಕೊಂಡೇ ಬರ್ತಾ ಇದ್ರು. ಅಂಥವ್ರು ನಾವು ಇವತ್ತು JK Krishna Reddy ಅವರು ಅವ್ರನ್ನ ಗುರುತಿಸಿ ಅವ್ರನ್ನ ಒಂದು ಅಭ್ಯರ್ಥಿ ಮಾಡಿದ್ದಾರೆ. ಈ ಒಂದು ಚುನಾವಣೆ ಹಣಬಲ, ತೋಳ್ಬಲ ಎಲ್ಲ ಇಡೀ ಚಿಂತಾಮಣಿ ನಗರ ಎಲ್ಲ ಎಲೆಕ್ಷನ್ ನಡೆಯುತ್ತೆ. ಅದರಂತೆ ನಮ್ಮ ಚುನಾವಣೆ ಆದ ಕಣದಲ್ಲಿರುವಂಥ ಅಭ್ಯರ್ಥಿ ಬರೀ ಏನು ಡೆಪಾಸಿಟ್ ಸಹ ನಾವು ಕೇಳ್ಕೊಂಬಂದು ಚುನಾವಣೆ ಮಾಡಿದ್ವಿ. ಇದೇ ರೀತಿ ಅವರಿಗೆ ಜನ ಓಟು ಕೊಡಬೇಕು ಅಂತೇಳಿ ಮನವಿ ಮಾಡ್ತಾ, ಹಣನೂ ಅವ್ರಿಗೆ ಕೊಟ್ಟು ಅವ್ರನ್ನ ಗೆಲ್ಲಿಸ್ತಾರೆ ಅಂತೇಳಿ ಒಂದು ನಮಗೆ ಒಂದು ಅಪಾರವಾದಂಥ ನಂಬಿಕೆ ಇದೆ. ಈಗಿನ ಚುನಾವಣಾ ವ್ಯವಸ್ಥೆಗಳೊಳಗೆ ಭಾರೀ ಭ್ರಷ್ಟಾಚಾರ ನಡೀತಾ ಇದೆ. ಆ ಭ್ರಷ್ಟಾಚಾರಕ್ಕೆಲ್ಲ ಏನು ಪಕ್ಷದೊಳಗೆ ಟಿಕೆಟ್ಗಳು ತಗೊಂಡು ಮಾರ್ಕೊಂಡು ಹೋಗಿರೋಂಥವ್ರಿಗೆಲ್ಲನೂ ಒಳ್ಳೆ ಬುದ್ಧಿ ಕಲಿಸ್ತಾರೆ ಈ ಜನ ಅಂತ ಹೇಳ್ಬಿಟ್ಟಿದೆ ನಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸ್ತಾ, ಏನು ನಮ್ಮ ಕ್ಯಾಂಡಿಡೇಟು ನಿಜವಾದ ಕಾರ್ಯಕರ್ತನಾಗಿದ್ದಾನೆ, ಇವತ್ತು ಅವರ ಗೆಲುವಿಗೆ ನಾವೆಲ್ಲ ಶ್ರಮಿಸ್ತೀವಿ JDS ಪಕ್ಷದಿಂದ.